ಫ್ರೆಂಡ್ಸ್, ನೀವೀಗ ನೋಡ್ತಾ ಇರುವಂತಹ ಪಂಚಲೋಹದ ಇಯರಿಂಗ್ಸು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ತುಂಬಾ ಚೆನ್ನಾಗಿರುವಂತಹ ಪಂಚಲೋಹದ ಇಯರಿಂಗ್ಸು ನೋಡಿ, ಯಾವ ಥರ ನಿಮಗೆ ಕಲೆಕ್ಷನ್ ಬೇಕು ಅಂತ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ಡಿಸೈನ್ಸಲ್ಲಂತೂ ತುಂಬಾ ವೆರೈಟಿ ಬಂದಿದ್ದಾವೆ, ಎಲ್ಲನೂ ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳ್ತಾ ಇದ್ದೀನಿ. ಫೋರ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದ್ದಾವೆ ಈ ಒಂದು ಪಂಚಲೋಹದ ಇಯರಿಂಗ್ಸು. ಬೇಕು ಅಂದರೆ ಕರೆ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಬಳೆಗಳು ಬಂದ್ಬಿಟ್ಟು ಟೂ ಪಾಯಿಂಟ್ ಸಿಕ್ಸು ಸೈಜು. ಇದು ಬೆಲೆ ಬಂದ್ಬಿಟ್ಟು ಏಳು ಸಾವಿರದ ಐನೂರು ರೂಪಾಯಿ. ಬೆಳ್ಳಿಲಿ ಮಾಡಿರುವಂಥ ಬಳೆ ಇದು. ಬೆಳ್ಳಿಲಿ ಮಾಡಿ ಅನಂತರ ಚಿನ್ನದ ಕೋಟೆಡ್, ಗೋಲ್ಡ್ ಕೋಟೆಡ್ ಅಂತ ಹೇಳ್ತಾರಲ್ಲ, ಸೊ ಅದರಲ್ಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ. ಏಳು ಸಾವಿರದ ಐನೂರು ರೂಪಾಯಿಗೆ ಆರಾಮಾಗಿ ನೀವು ಡೈಲಿ ವೇರ್ ಮಾಡ್ಬೋದು. ಸ್ವಲ್ಪನೂ ಬಣ್ಣ ಹೋಗಲ್ಲ. ಮತ್ತು ನೀವೇನಾದರೂ ಬೇಡ ಅಂದರೆ ರಿಟರ್ನ್ ಬೆಳ್ಳಿ ವಾಪಸ್ ತಗೊಳ್ತಾರೆ. ತುಂಬ ಚೆನ್ನಾಗಿದೆ. ನೈಂಟಿ ಟೂ ಪಾಯಿಂಟ್ ಫೈವ್ ಸಿಲ್ವರಲ್ಲಿ ಮಾಡಿರೋವಂಥದ್ದು ಬ್ಯಾಂಗಲ್ಸು ಟೂ ಪಾಯಿಂಟ್ ಸಿಕ್ಸಲ್ಲಿ ಸಿಗ್ತಾ ಇದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ, ನಂಬರ್ಗೆ ಕರೆ ಮಾಡಿ, ಶಾಪ್ಗೆ ಒಂದು ಸಲ ವಿಸಿಟ್ ಕೊಡಿ. ತುಂಬ ಚೆನ್ನಾಗಿರುವಂತಹ ಬ್ಯಾಂಗಲ್ಸ್ ಡಿಸೈನ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಸಿಂಪಲ್ ಡಿಸೈನ್ಸು ನೋಡ್ಬೋದು, ಯಾವ ಥರ ಡಿಸೈನ್ಸ್ ಇದೆ ಅಂದರೆ ಮೇಲೆ ಒಂಥರ ಸ್ಟೋನ್ ಅಂಟಾಕಿದ್ದಾರೆ. ಮೆರೂನ್ ಕಲರ್ ಸ್ಟೋನ್ ಬಿಟ್ಟರೆ ಯಾವುದೇ ರೀತಿಯ ವರ್ಕ್ ಮಾಡಿಲ್ಲ. ತುಂಬ ಚೆನ್ನಾಗಿದೆ. ಈ ಒಂದು ಸಿಂಪಲ್ ಬ್ಯಾಂಗಲ್ಸ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಬೆಳ್ಳಿ ಬಳೆ ಬೇಕು ಅಂದರೆ ಮಿಸ್ ಮಾಡ್ಕೊಬೇಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಈ ಒಂದು ವೆಡ್ಡಿಂಗ್ ಸೆಟ್ಟು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಜನ ಈ ರೀತಿಯ ಒಂದು ವೆಡ್ಡಿಂಗ್ ಸೆಟ್ ಕೇಳ್ತಾಯಿದ್ರು. ತುಂಬ ತುಂಬ ಟ್ರೆಂಡಿಂಗಲ್ಲಿರುವಂತಹ ಒಂದು ನೆಕ್ಲೆಸ್ ವಿತ್ ಲಾಂಗ್ ಚೈನು ತುಂಬಾ ಚೆನ್ನಾಗಿದೆ. ಐವತ್ತು ಗ್ರಾಮ್ ಮೇಲೆ ಮಾಡಿರುವಂಥದ್ದು, ತುಂಬ ಅಟ್ರಾಕ್ಟಿವ್ ಆಗಿದೆ. ಲಾಂಗ್ ಸರ ನೀವು ನೋಡ್ಬೋದು, ಎಷ್ಟು ಗ್ರಾಮಲ್ಲಿ ಮಾಡಿರ್ಬೋದು. ಲಾಂಗ್ ಸರ ಮತ್ತು ವಿತ್ ನೆಕ್ಲೆಸ್ ಎರಡೂ ಸೇರಿಸ್ಬಿಟ್ಟು ಡಿಸೈನ್ಸ್ ಮೆನ್ಷನ್ ಮಾಡಿದ್ದಾರೆ. ಸೊ ವೆಡ್ಡಿಂಗ್ ಸೆಟ್ಟಿಗೆ ಒಂದು ತುಂಬ ಒಂದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮಾಡಿಸ್ಕೊಳ್ಳೋರಿಗೆ, ಯಾರೆಲ್ಲ ಹೊಸ್ದಾಗಿ ಮದುವೆ ಸೆಟ್ ಆಗಿದ್ದರೆ, ವೆಡ್ಡಿಂಗ್ ಸೆಟ್ ಅಂದರೆ ಮ್ಯಾರೇಜ್ಗೆ ಅಂತ ಮಾಡಿಸ್ಕೊಳ್ಳೋರಿಗೆ ತುಂಬ ಒಂದು ಹೊಸ ಡಿಸೈನ್ಸ್ ಅಂತ ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ತುಂಬ ಹೊಸ ಡಿಸೈನ್ಸ್ ಇದು. ಪೆಂಡೆಂಟ್ ಅಂತೂ ತುಂಬ ದೊಡ್ಡದಾಗಿ ಬಂದಿರುತ್ತೆ. ಮತ್ತು ನೆಕ್ಲೆಸು ಸೇಮ್ ಅದೇ ರೀತಿ ಕೊಟ್ಟಿರ್ತಾರೆ, ನೀವು ನೋಡ್ಬೋದು. ಇದರಲ್ಲಿ ಬ್ಲ್ಯಾಕ್ ಬೀಡ್ಸ್ ಆಗಲಿ, ಯಾವುದೇ ರೀತಿಯ ಜೇಡ ವರ್ಕ್, ಎಕ್ಸ್ಟ್ರಾ ಆರ್ಡಿನರಿ ವರ್ಕ್ ಇಲ್ಲ. ತುಂಬ ಸಿಂಪಲಾಗಿ ಮಾಡಿರುವಂಥದ್ದು. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡ್ತೀನಿ, ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ತುಂಬಾ ಸಿಂಪಲ್ಲಾಗಿರುವಂತಹ ನೆಕ್ಲೆಸ್ ಕೇಳ್ತಾರೆ. ತುಂಬ ಅಂದರೆ ತುಂಬ ಅಂದರೆ ಒಂಥರ ಕೂದಲು ಎಳೆಯ ರೂಪದಲ್ಲಿ ಬರುವಂತಹ ನೆಕ್ಲೆಸ್ಗಳು ನೋಡಿ. ನಾವು ಅದ್ರ ಒಂದು ಕೋಡು ಸಹ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಬೆಲೆ ಬಂದು ಏಳ್ನೂರ ಎಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ತುಂಬ ತುಂಬ ಸಿಂಪಲಾಗಿದೆ, ಮಿಸ್ ಮಾಡ್ಕೊಬೇಡಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ಆ ನಂಬರ್ಗೆ ಕರೆ ಮಾಡಿ.